ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಸಿನಿಮಾದಲ್ಲಿ ಆ್ಯಕ್ಷನ್, ಸಾಂಗ್ಸ್, ಡೈಲಾಗ್ ಹಾಗೆ ಒಂದಿಷ್ಟು ಫ್ಯಾಮಿಲಿ ಸ್ಟೋರಿ ಇಲ್ಲ ಲವ್ ಸ್ಟೋರಿ ಇವೆಲ್ಲ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ತವೆ. ಆದರೆ ಪ್ರೇಕ್ಷಕನ ತುಟಿ ಅಂಚಲ್ಲಿ ನಗು ತರಿಸ್ಬೇಕು ಅಂದರೆ ಕಾಮಿಡಿ ಅನ್ನೋದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ದಿನನಿತ್ಯ ಜೀವನದಲ್ಲಿ ನೂರಾರು ಸಮಸ್ಯೆಗಳನ್ನು ಎದುರಿಸ್ತಾ ಫ್ರೀ ಇದ್ದಾಗ ಒಂದು ಸಿನಿಮಾ ನೋಡಿ ರಿಲ್ಯಾಕ್ಸ್ ಆಗೋಣ ಅಂತ ಥಿಯೇಟರ್ಗೆ ವಿಸಿಟ್ ಮಾಡುವಂತಹ ಆಡಿಯನ್ಸ್ಗಳನ್ನು ಮನಸಾರೆ ನಗಿಸಿ ಮನೆಗೆ ಕಳುಹಿಸುವುದರಲ್ಲಿ ಯಶಸ್ವಿಯಾದಂತಹ ಹಾಸ್ಯ ಕಲಾವಿದರು ನಮ್ಮ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಮಂದಿ ಇದ್ದಾರೆ. ಅಣ್ಣವರ ಕಾಲದಲ್ಲಿದ್ದಂತಹ ನರಸಿಂಹರಾಜು, TN Balakrishna ಸೇರಿದಂತೆ ಈಗಿನ ರಂಗಾಯಣ ರಘು, ಸಾಧು ಕೋಕಿಲ, ಚಿಕ್ಕಣ್ಣನವರೆಗೂ ಎಷ್ಟೋ ಟ್ಯಾಲೆಂಟೆಡ್ ಕಾಮಿಡಿಯನ್ಗಳು ನಮ್ಮಲ್ಲಿದ್ದಾರೆ. ಇವರು ಇಂಡಸ್ಟ್ರಿಯಲ್ಲಿ ಬರೀ ಕಾಮಿಡಿಯನ್ ಮಾತ್ರವಲ್ಲದೆ producer, director, music director, singer ಹಾಗೆ ಹೀರೋ ಆಗಿಯೂ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಅಂಥವರಲ್ಲಿ 2000ನೇ ಇಸ್ವಿ ನಂತರ ಸಾಧು ಕೋಕಿಲ ಅವರನ್ನು ಬಿಟ್ಟರೆ ಅವರಷ್ಟೇ ಹೆಸರು ಮಾಡಿದಂತಹ ಹಾಸ್ಯ ಕಲಾವಿದರು ಅಂದರೆ ಶರಣ್, ಕೋಮಲ್ ಕುಮಾರ್ ಮತ್ತು ಚಿಕ್ಕಣ್ಣ. ಚಿಕ್ಕಣ್ಣ ಇಂಡಸ್ಟ್ರಿಗೆ ಎಂಟ್ರಿ ಆಗೋ ಹೊತ್ತಿಗೆ ಕೋಮಲ್ ಕುಮಾರ್ ಮತ್ತು ಶರಣ್ ರವರು ಕಾಮಿಡಿಯನ್ ಕಮ್ ಹೀರೋ ಆಗಿ ಎಸ್ಟಾಬ್ಲಿಷ್ ಆಗಿರ್ತಾರೆ. ಈಗ ಚಿಕ್ಕಣ್ಣ ಕೂಡ ಹೀರೋ. ಇಲ್ಲಿ ಹೀರೋ ಆಗಿ ಸಕ್ಸಸ್ ಆದವರು ಅಂದರೆ ಶರಣ್ ರವರು ಅಂತ ಹೇಳಬಹುದು. ಚಿಕ್ಕಣ್ಣನ ಭವಿಷ್ಯ ಮುಂದೆ ಇದೆ. 2-3 ಸಿನಿಮಾ ಆದಮೇಲೆ ಅದರ ರಿಸಲ್ಟ್ ಮೇಲೆ ಗೊತ್ತಾಗುತ್ತೆ. ಕೋಮಲ್ ಕುಮಾರ್ ಮಾತ್ರ ಹೀರೋ ಆದಮೇಲೆ ಜಾಸ್ತಿ ಫೇಲ್ಯೂರ್ ಕಂಡ್ರು ಅಂದರೆ ತಪ್ಪಾಗಲ್ಲ. ಅವರು ಹೀರೋ ಆಗಿ ಆ್ಯಕ್ಟ್ ಮಾಡಿದ ಚಿತ್ರಗಳಲ್ಲಿ ಹಿಟ್ ಲಿಸ್ಟ್ಗೆ ಸೇರೋದು ಒಂದೆರಡು ಸಿನಿಮಾಗಳು ಮಾತ್ರ. ಆದರೆ ಶರಣ್ ರವರು ಸಿನಿಮಾದಿಂದ ಸಿನಿಮಾಗೆ ಸಕ್ಸಸ್ ಕೊಡ್ತಾ ಬರ್ತಾರೆ. ಶರಣ್ ರವರ ಸಿನಿಮಾ ಅಂದರೆ ಥಿಯೇಟರ್ಗೆ ಬಂದು ನೋಡುವಂತಹ ಅವರದ್ದೇ ಒಂದಿಷ್ಟು ಪ್ರೇಕ್ಷಕರನ್ನ ಶರಣ್ ರವರು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಶರಣ್ಗೆ ಸಿಕ್ಕಂತೆ ಯಶಸ್ಸು ಕೋಮಲ್ ರವರಿಗೆ ಯಾಕೆ ಸಿಗಲಿಲ್ಲ, ಅದರ ಬಗ್ಗೆ ಈ ವಿಡಿಯೋದಲ್ಲಿ ಒಂದಿಷ್ಟು ಮಾತಾಡೋಣ. ವಿಡಿಯೋನ ಕೊನೆ ತನಕ ನೋಡಿ ಗೆಳೆಯರೇ. ಇವರಿಬ್ಬರು 90ರ ಕಾಲಘಟ್ಟದಲ್ಲಿ ಇಂಡಸ್ಟ್ರಿಗೆ ಎಂಟ್ರಿ ಆದವರು. 2000ನೇ ಇಸ್ವಿಯಿಂದ ಬಂದ ಚಿತ್ರಗಳಲ್ಲಿ ಇವರ ಕಾಮಿಡಿ ಪ್ರೇಕ್ಷಕರನ್ನು ರಂಜಿಸಿದೆ. ಕೋಮಲ್ ಕುಮಾರ್ ಅವರು 2008ರ ಸಮಯದಲ್ಲೇ ಮಿಸ್ಟರ್ ಗರಗಸ ಚಿತ್ರದಿಂದ ಹೀರೋ ಆಗಿ ಆ್ಯಕ್ಟ್ ಮಾಡಿರ್ತಾರೆ. ಶರಣ್ ರವರು 2012ರಲ್ಲಿ ಅವರ 100ನೇ ಚಿತ್ರದಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡ್ತಾರೆ, ಅದು ರ್ಯಾಂಬೋ. ಗೆಳೆಯರೇ, ಇವರಿಬ್ಬರಿಗೂ ಲಕ್ಕಿ ಇಯರ್ ಅಂದರೆ ಅದು 2012 ಅನ್ಬಹುದು. ಕಾಮಿಡಿಯನ್ ಕಮ್ ಹೀರೋ ಆಗಿ ಇವರಿಬ್ಬರಿಗೂ ಬ್ರೇಕ್ ಸಿಕ್ಕಿದ್ದು ಇದೇ ವರ್ಷದಲ್ಲಿ. ಇವರ ನಟನೆಯ ರ್ಯಾಂಬೋ ಮತ್ತು ಗೋವಿಂದಾಯ ನಮಃ ಈ ಎರಡು ಚಿತ್ರಗಳು 2012ರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಆಗಿರುತ್ತೆ. ಅಲ್ಲಿಂದ ಮುಂದೆ ಇವರು ಪೂರ್ಣ ಪ್ರಮಾಣದ ನಾಯಕನಾಗಿ ಸಿನಿಮಾಗಳನ್ನು ಮಾಡ್ತಾ ಬರ್ತಾರೆ. ಆದರೆ ಶರಣ್ಗೆ ಸಿಕ್ಕಂತಹ ಗೆಲುವು ಕೋಮಲ್ ರವರಿಗೆ ಸಿಗಲ್ಲ. ಇದಕ್ಕೆ ಕಾರಣಗಳನ್ನು ನೋಡಿದರೆ 2012 ನಂತರ ಮುಂದೆ ಅವರು ಯಾರ್ಯಾರ ಜೊತೆ ಸಿನಿಮಾಗಳನ್ನು ಮಾಡಿದ್ರು ಅನ್ನೋದು ಮ್ಯಾಟ್ರ್ ಆಗುತ್ತೆ. ರ್ಯಾಂಬೋ ನಂತರ ಶರಣ್ ರವರು ಒಂದಿಷ್ಟು ಗ್ಯಾಪ್ ತಗೊಂಡು ಮೊದಲೇ ಕಮಿಟ್ ಆಗಿದ್ದ ಸಿನಿಮಾಗಳನ್ನೆಲ್ಲ ಮುಗಿಸ್ಕೊಂಡು ಒಂದೊಳ್ಳೆ ಸ್ಕ್ರಿಪ್ಟ್ನ ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡ್ತಾರೆ. ನಂದಕಿಶೋರ್ ಅವ್ರ ಜೊತೆ ಸೇರಿ ವಿಕ್ಟ್ರಿ ಮಾಡ್ತಾರೆ. ವಿಷ್ಣುವರ್ಧನ ಅಂತಹ ಸೂಪರ್ ಹಿಟ್ ಸಿನಿಮಾ ಡೈರೆಕ್ಟ್ ಮಾಡಿದ್ದ ಪೋನ್ ಕುಮಾರನ್ ಅವ್ರ ಜೊತೆ ಸೇರಿ ಜಯಲಲಿತಾ ಅನ್ನೋ ರೀಮೇಕ್ ಕಾನ್ಸೆಪ್ಟ್ ಮಾಡ್ತಾರೆ. ಮತ್ತೆ ವಿಕ್ಟ್ರಿ ಕಾಂಬಿನೇಷನ್ ಅಧ್ಯಕ್ಷ ಮಾಡ್ತಾರೆ. ಹೀಗೆ ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳನ್ನು ಆಯ್ಕೆ ಮಾಡಿ ಸಿನಿಮಾಗಳನ್ನು ಮಾಡ್ತಾ ಬರ್ತಾರೆ ಶರಣ್ರವರು.
ಎಲ್ಲವೂ ಕೂಡ ಇವರ ಕೈ ಹಿಡಿಯುತ್ತೆ. ಆದರೆ ಕೋಮಲ್ ಕುಮಾರ್ ಅವರು ಗೋವಿಂದಾಯ ನಮಃ ಆದ ಮೇಲೆ ಓಂ ಸಾಯಿ ಪ್ರಕಾಶ್ ಅವ್ರ ಜೊತೆ ಸೇರಿ ನಂದೀಶ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಓಂ ಸಾಯಿ ಪ್ರಕಾಶ್ ರವರು 90ರ ಕಾಲಘಟ್ಟದ ಡೈರೆಕ್ಟರ್. ತವರಿಗೆ ಬಾ ತಂಗಿ, ಅಣ್ಣ ತಂಗಿ, ಮನೆ ಮಗಳು ಅಂತಹ ಸೆಂಟಿಮೆಂಟ್ ಸಿನಿಮಾಗಳನ್ನು ಕೊಟ್ಟವರು. ಕೋಮಲ್ ಅವರಿಂದ ಜನ ಕಾಮಿಡಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಕೋಮಲ್ ರವರ ಜಾನರ್ಗೆ ತಕ್ಕನಾಗಿ ಈ ಸಿನಿಮಾ ಬರದೇ ಇರಬಹುದು. ಹಾಗಾಗಿ ಈ ಕಾಂಬಿನೇಷನ್ ವರ್ಕ್ ಆಗಲ್ಲ. ಹಾಗೆ ಮುಂದೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಕರೋಡ್ಪತಿ ಅಂತಹ ಸಿನಿಮಾಗಳನ್ನು ಮಾಡ್ತಾರೆ. ಹಾಡುಗಳು ಒಂದು ಲೆವೆಲ್ಗೆ ಸೌಂಡ್ ಮಾಡಿದ್ರು ಸಿನಿಮಾ ಕೈ ಹಿಡಿಯಲ್ಲ. ಕೋಮಲ್ ರವರು ಸ್ಕ್ರಿಪ್ಟ್ ಸೆಲೆಕ್ಷನ್ ಎಡವಿರಬಹುದು, ಇಲ್ಲ ಅಂಥ ಸಿನಿಮಾಗಳೇ ಇವರನ್ನು ಹುಡ್ಕೊಂಡು ಬಂದಿರಬಹುದು, ಗೊತ್ತಿಲ್ಲ. ಆದರೆ ಕೋಮಲ್ ರವರು ಹೀರೋ ಆಗಿ ಸಕ್ಸಸ್ಗಿಂತ ಜಾಸ್ತಿ ಫೇಲ್ಯೂರ್ ನೋಡಿದ್ರು ಅನ್ನೋದನ್ನ ನಾವಿಲ್ಲಿ ಒಪ್ಕೊಳ್ಳೇಬೇಕು. ಇವರು ಹೀರೋ ಆಗಿ ಅಭಿನಯ ಮಾಡಿದ್ದೇ ಒಂಥರ ಇವರ ಕೆರಿಯರ್ಗೆ ಪೆಟ್ಟು ಬೀಳ್ತು ಅಂತ ಅನ್ಬಹುದು. ಇವರು ಹಾಸ್ಯ ಕಲಾವಿದನಾಗಿಯೇ ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ರೆ ಇನ್ನೂ ಹೆಚ್ಚೆಚ್ಚು ಅವಕಾಶಗಳು ಇವರಿಗೆ ಸಿಗೋದು. ಇನ್ನೂ ಒಂದು 10-12 ವರ್ಷ ಕಾಮಿಡಿಯನ್ ಆಗಿ ನಮ್ಮನ್ನು ರಂಜಿಸ್ತಾ ಇದ್ರು. ಹೇಗಾದರೂ ಮಾಡಿ ಒಂದು ಹಿಟ್ ಕೊಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಯಾವ ಸ್ಕ್ರಿಪ್ಟ್ ಇವರನ್ನು ಕೈ ಹಿಡಿತಾ ಇಲ್ಲ. ಗೆಳೆಯರೆ, ವಿಂಟೇಜ್ ಕೋಮಲ್ ಕುಮಾರ್ ಅವರನ್ನು ನಾವು ಮಿಸ್ ಮಾಡ್ಕೊಳ್ತೀವಿ. ನಮ್ಮ ಸ್ಕೂಲ್ ಡೇಸಲ್ಲಿ ಇವರ ಪಾತ್ರಗಳು ನಮ್ಮನ್ನು ರಂಜಿಸಿದ್ವು. ಕಾಮಿಡಿ ಮಾತ್ರವಲ್ಲದೆ ಎಮೋಷನ್ ಸೀನ್ಗಳನ್ನು ಕೂಡ ಇವರು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ. ಅದಕ್ಕೆ ಹಲವು ಉದಾಹರಣೆಗಳನ್ನು ಕೂಡ ನಾವು ಕೊಡಬಹುದು. 2007ರಲ್ಲಿ ರಿಲೀಸ್ ಆಗಿದ್ದ ಶಿವಣ್ಣ ಮತ್ತು ರಾಧಿಕಾ ಕುಮಾರಸ್ವಾಮಿ ಅಭಿನಯದ ತವರಿಗೆ ಬಾ ತಂಗಿ ಚಿತ್ರದ ನಂದೀಶನ ಪಾತ್ರದಲ್ಲಿ ಕೋಮಲ್ ಕುಮಾರ್ ಅವರು ಸೆಂಟಿಮೆಂಟ್ ಸೀನ್ಗಳಲ್ಲಿ ತುಂಬ ಚೆನ್ನಾಗಿ ಅಭಿನಯಿಸಿ ಜನ ಮೆಚ್ಚುಗೆಗೆ ಪಾತ್ರವಾಗಿದ್ದರು. ಈ ಪಾತ್ರಕ್ಕೆ ಫಿಲ್ಮ್ಫೇರ್ ಪ್ರಶಸ್ತಿ ಕೂಡ ಸಿಕ್ಕುತ್ತೆ. ತವರಿಗೆ ಬಾ ತಂಗಿ ಡೈರೆಕ್ಟರ್ ಬಂದು ಓಂ ಸಾಯಿ ಪ್ರಕಾಶ್ ಅವರು. ಆ ಕಾರಣಕ್ಕಾಗಿಯೇ ಮುಂದೆ ಕೋಮಲ್ ಮತ್ತು ಓಂ ಸಾಯಿ ಪ್ರಕಾಶ್ ಕಾಂಬಿನೇಷನ್ನಲ್ಲಿ ಆ ಪಾತ್ರದ ಹೆಸರನ್ನೇ ಟೈಟಲನ್ನಾಗಿ ಇಟ್ಕೊಂಡು ನಂದೀಶ ಸಿನಿಮಾ ಮಾಡಿರಬಹುದು. ಚೆಲುವಿನ ಚಿತ್ತಾರದ ಮಾದೇಶನ ಸ್ನೇಹಿತನ ಪಾತ್ರದಲ್ಲೂ ಸಹ ಇವರ ಅಭಿನಯ ಮರೆಯೋಕೆ ಸಾಧ್ಯವಿಲ್ಲ. ಎಂಥ ತೂಕದ ಪಾತ್ರಗಳನ್ನು ಕೊಟ್ಟರೂ ಸಹ ಅದನ್ನು ಅಷ್ಟೇ ಚೆನ್ನಾಗಿ ಅಭಿನಯಿಸಿ ಪ್ರೇಕ್ಷಕರ ಮನಸ್ಸು ಗೆಲ್ತಾ ಇದ್ರು. ಆ ಟೈಮಲ್ಲಿ ನಾವು ನೋಡುವಂತಹ ಪ್ರತಿಯೊಂದು ಕನ್ನಡ ಸಿನಿಮಾದಲ್ಲಿ ಇವರು ಒಂದು ಪಾತ್ರ ಮಾಡ್ತಾ ಇದ್ರು. ಆದರೆ ಹೀಗೆ ಇವರನ್ನು ತುಂಬ ಮಿಸ್ ಮಾಡ್ಕೊಳ್ತೀವಿ. ಹಾಸ್ಯ ಪಾತ್ರಗಳಲ್ಲಿ ನಮ್ಮ ರಂಜಿಸಿದ್ದಷ್ಟು ಇವರು ನಾಯಕರಾಗಿ ನಮ್ಮನ್ನು ರಂಜಿಸಿಲ್ಲ. ಇದಕ್ಕೆ ಕಾರಣಗಳು ನಾನು ಆವಾಗಲೇ ಹೇಳಿದ್ನಲ್ಲ, ಅದಾಗಿರಬಹುದು. 2019ರಲ್ಲಿ ತುಂಬ ಎಫರ್ಟ್ ಹಾಕಿ ಬಾಡಿನ ಫಿಟ್ ಮಾಡಿಕೊಂಡು ಕೆಂಪೇಗೌಡ 2 ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದಕ್ಕೆ 2 ವರ್ಷ ಟೈಮ್ ತಗೊಂಡು ತುಂಬ ಕಷ್ಟಪಟ್ಟು ಮಾಡಿರ್ತಾರೆ. ಆದರೆ ಇದು ಕೂಡ ಕೋಮಲ್ ರವರಿಗೆ ಯಶಸ್ಸು ತಂದು ಕೊಡಲ್ಲ. 2019ರಲ್ಲಿ ದರ್ಶನ್ ರವರ ಕುರುಕ್ಷೇತ್ರ ಚಿತ್ರದ ಜೊತೆಗೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ಕುರುಕ್ಷೇತ್ರ, ಕೆಂಪೇಗೌಡ 2 ಈ ಎರಡು ಸಿನಿಮಾಗಳು ಒಂದೇ ದಿನ ರಿಲೀಸ್ ಆಗೋದು. ಕುರುಕ್ಷೇತ್ರ ಅಬ್ಬರಕ್ಕೆ ಕೆಂಪೇಗೌಡ 2 ಥಿಯೇಟರಿಂದ ಎತ್ತಂಗಡಿ ಆಗಿರಬಹುದು. ಇದೇ ಟೈಮಲ್ಲಿ ಕೋಮಲ್ ಕುಮಾರ್ ಅವರಿಗೆ ಆಕ್ಸಿಡೆಂಟ್ ಕೂಡ ಆಗುತ್ತೆ. ಹೀಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಚಿತ್ರರಂಗದಲ್ಲಿ ನೆಲೆಯೂರಲು ಕೋಮಲ್ ಕುಮಾರ್ ಅವರಿಗೆ ಸಾಧ್ಯವಾಗಲ್ಲ. ವಜ್ರಮುನಿ ಅವರ ಲುಕ್ನಲ್ಲಿ ಅವರದ್ದೇ ಫೇಮಸ್ ಡೈಲಾಗ್ ಆದ ಯಲಾಕುನಿ ಅನ್ನೋ ಟೈಟಲನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ. ಆದರೆ ಅದು ಕೂಡ ಅಂದುಕೊಂಡಂತೆ ಆಗಲ್ಲ. ಇವರ ಜರ್ನಿನ ಸ್ವಲ್ಪ ಅನಾಲಿಟಿಕ್ಸ್ ಮಾಡಿದ್ರೆ ಇವರು ಕಾಮಿಡಿಯನ್ ಆಗಿಯೇ ಆಕ್ಟ್ ಮಾಡ್ತಾ ಬಂದಿದ್ರೆ ಸರಿ ಹೋಗೋದು ಅಂತ ಅನಿಸುತ್ತೆ. ಒಂದು ಸಿನಿಮಾ ಹಿಟ್ಟಾದರೆ ಅದು ಕೆರಿಯರ್ನ ದಿಕ್ಕನ್ನೇ ಬದಲಾಯಿಸುತ್ತೆ. ಅದು ಒಳ್ಳೆಯದಾಗಿರಬಹುದು, ಕೆಟ್ಟದು ಆಗಿರಬಹುದು. 2012ರಲ್ಲಿ ಗೋವಿಂದಾಯ ನಮಃ ಕೊಟ್ಟ ಒಂದು ಯಶಸ್ಸು ಮುಂದೆ ಸಾಲು ಸಾಲು ಸೋಲನ್ನು ತಂದೊಡ್ತು ಅಂದರೆ ತಪ್ಪಾಗಲ್ಲ.
ಒಳ್ಳೆ ಕಥೆಗಳನ್ನು ಆಯ್ಕೆ ಮಾಡೋದು, ಜನ್ರೇಷನ್ಗೆ ತಕ್ಕನಾಗಿ ಸಿನಿಮಾ ಮಾಡೋದು ಕೆರಿಯರ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋದನ್ನು ನಾವು ಇವರ ಜರ್ನಿಯಿಂದ ತಿಳ್ಕೊಬಹುದು. ಏನೇ ಆದರೂ ಎಲ್ಲದಕ್ಕೂ ಅದೃಷ್ಟ ಅನ್ನೋದು ಇರಬೇಕು ಬಿಡ್ರಿ. ಶರಣ್ ರವರಿಗೆ ಸಿಕ್ಕಂಥ ಅವಕಾಶಗಳು ಕೋಮಲ್ ಕುಮಾರ್ ಅವರಿಗೆ ಸಿಕ್ಕಿದ್ರೆ ಅವರು ಕೂಡ ಮುಂದೆ ಬಂದಿರೋರು. ಇಂಡಸ್ಟ್ರಿಯಲ್ಲಿ ಪ್ರತಿಭೆ ಜೊತೆಗೆ ಅದೃಷ್ಟ ಇರಬೇಕು ಅನ್ನೋದು ಸತ್ಯ. ಕೋಮಲ್ ಕುಮಾರ್ ಅವರನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟು ಕಲಾವಿದರು ಮುಂದೆ ಬರೋಕೆ ಆಗದೆ ಸುಮಾರು ವರ್ಷಗಳಿಂದ ಸೈಕಲ್ ಹೊಡಿತಾನೆ ಬರ್ತಿದ್ದಾರೆ. ಎಕ್ಸಾಂಪಲ್ ಆಗಿ ಹೇಳೋದಾದರೆ ಪ್ರಜ್ವಲ್ ದೇವರಾಜ್ರವರು, ಅಜಯ್ ರಾವ್ರವರು, ಹೀಗೆ ಇವರೆಲ್ಲ ಪ್ರತಿಭೆ ಇರುವಂತಹವರೇ. ಒಬ್ಬ ಪರಿಪೂರ್ಣ ಹೀರೋಗೆ ಬೇಕಾದ ಎಲ್ಲ ಲಕ್ಷಣಗಳು ಇವರಲ್ಲಿದೆ. ಆದರೂ ಒಂದು ಕಂಬ್ಯಾಕ್ ಆಗಿ ಒದ್ದಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಅದೃಷ್ಟ ಅನ್ನೋದು ಮುಖ್ಯ ಆಗ್ತದೆ ಅನ್ನೋದನ್ನು ನಾವಿಲ್ಲಿ ಒಪ್ಕೊಳ್ಳೇಬೇಕು. ಎನಿವೆ, ಈಗ ಸದ್ಯ ಕೋಮಲ್ ಕುಮಾರ್ ಅವರು ಕೋಣ ಅಂತ ಒಂದು ಸಿನಿಮಾನ ಮಾಡ್ತಾ ಇದ್ದಾರೆ. ಅದರ ಟ್ರೈಲರ್ ಅವರದ್ದೇ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ನೋಡಿ. ಸದ್ಯದಲ್ಲಿ ಸಿನಿಮಾ ರಿಲೀಸ್ ಆಗಬಹುದು. ತನಿಷಾ ಕುಪ್ಪಣ್ಣ ಹಾಗೂ ಜಗ್ಗಪ್ಪ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಈ ಸಿನಿಮಾನಾದರೂ ಒಂದೊಳ್ಳೆ ಸಕ್ಸಸ್ ತಂದು ಕೊಡಲಿ ಕೋಮಲ್ ಕುಮಾರ್ ಅವರಿಗೆ ಅಂತ ಆಶಿಸೋಣ. ಇನ್ನು ಈ ಕಡೆ ಚಿಕ್ಕಣ್ಣ ಕಾಮಿಡಿಯನ್ ಕಮ್ ಹೀರೋ ಆಗಿ ಉಪಾಧ್ಯಕ್ಷ ಚಿತ್ರದಿಂದ ಎಸ್ಟಾಬ್ಲಿಷ್ ಆಗಿದ್ದಾರೆ. ಚಿಕ್ಕಣ್ಣನಿಗೂ ಕೂಡ ಹೀರೋ ಆಗಿ ಅಭಿನಯಿಸಿದ ಮೊದಲ ಸಿನಿಮಾ ಕೈ ಹಿಡಿದಿದೆ. ಮತ್ತೆ ಈಗ ಜೋಡೆತ್ತು ಅಂತ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ತೆಲುಗು ಆ್ಯಕ್ಟರ್ ಸುನೀಲ್ ಕುಮಾರ್ ಅವರು ಕೂಡ ಈ ಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಿರೋದು ಗೊತ್ತಾಗುತ್ತೆ. ಇದನ್ನು ಮದಗಜ ಮಹೇಶ್ ರವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಇದರ ಟೀಸರ್ ಕೂಡ ರಿಲೀಸ್ ಆಗಿದೆ, ಯೂಟ್ಯೂಬ್ನಲ್ಲಿ ಸಿಗುತ್ತೆ, ಹೋಗಿ ನೋಡಿ. ಚಿಕ್ಕಣ್ಣ ಮತ್ತು ಮಹೇಶ್ ಕಾಂಬಿನೇಷನ್ಗೆ ನಂಬಿಕೆ ಇದೆ. ಯಾಕೆಂದರೆ ಕಾಮಿಡಿ ಇಮೇಜ್ ಇರುವಂತಹ ನೀನಾಸಂ ಸತೀಶ್ ಅವರನ್ನು ಹಾಕೊಂಡು ಅಯೋಗ್ಯ ಅಂತ ಒಂದು ಸಿನಿಮಾನ ಮಾಡಿ ಬ್ಲಾಕ್ ಬಾಸ್ಟರ್ ಕೊಟ್ಟಿದ್ರು. ಚಿಕ್ಕಣ್ಣನಿಗೂ ಕಾಮಿಡಿ ಇಮೇಜೇ ಇರೋದು. ಈ ಸಿನಿಮಾ ಕೂಡ ಕಾಮಿಡಿ ಜಾನರ್ನಲ್ಲೇ ಬರ್ತಾ ಇದೆ. ಹಾಗಾಗಿ ಈ ಕಾಂಬಿನೇಷನ್ ಮೇಲೆ ನಂಬಿಕೆ ಇದೆ, ನೋಡೋಣ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಕೋಮಲ್ ಕುಮಾರ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.